ನಮಸ್ಕಾರ, Sudha's Kitchenಗೆ ಸ್ವಾಗತ. ಇವತ್ತು ನಾವು ತುರಿದ mavinakayi uppinakayi ಮಾಡೋಣ. ಇಲ್ಲಿ ನಾನು 2 mavinakayi ತೊಗೊಂಡಿದ್ದೀನಿ. ಇದನ್ನು ಮೇಲಿನ ಸಿಪ್ಪೆ ತಗೊಳ್ಳೋಣ. ನಾನು ಕ್ಲೀನಾಗಿ ತೊಳೆದು ಒರೆಸಿಟ್ಕೊಂಡಿರೋದು. ಸಿಪ್ಪೆ ತಗೊಳ್ಳೋಣ. ಸಿಪ್ಪೆ ತೆಗೆದಿಟ್ಕೊಂಡಿರೋದು. ಇದನ್ನೀಗ ತುರ್ಕೊಳ್ಳೋಣ. ಈ ಥರ ತುರಿಯೋ ಮನೆಯಲ್ಲಿ ತುರ್ಕೊಳ್ಳೋಣ. ನೀವು ಉಪ್ಪಿನಕಾಯಿ ಹಾಕುವಾಗ ಯಾವಾಗ ಚೆನ್ನಾಗಿ ಬಲ್ತಿರೋ ಮಾವಿನಕಾಯಿನೇ ಬಳಸಬೇಕು. ಅವಾಗ ಉಪ್ಪಿನಕಾಯಿ ಹಾಳಾಗಲ್ಲ. ಮಾವಿನಕಾಯಿ ಎಲ್ಲ ಚೆನ್ನಾಗಿ ತುರ್ಕೊಂಡಿರೋದು. ನಿಮ್ಗೆ ಓಟೆ ಚೆನ್ನಾಗಿ ಬಲ್ತಿರಬೇಕು ಅಂದರೆ ಈ ಥರ ಇರಬೇಕು ನೋಡಿ. ನೀವು ಚಾಕುದಲ್ಲಿ ಹೆಚ್ಚೋಕಿದ್ರೆ ಹೆಚ್ಚಲ್ಲ ಇದು. ನೋಡಿ, ಈ ಥರ ಸೌಂಡ್ ಮಾಡುತ್ತೆ. ಹೀಗಿದ್ರೆ ಉಪ್ಪಿನಕಾಯಿ ಹಾಳಾಗಲ್ಲ. ಉಪ್ಪಿಲ್ಲಿ ನಾನು 2 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಹುರ್ಕೊಂಡಿರೋದು. ಉಪ್ಪು ಹುರಿಯೋದ್ರಿಂದ ಅದರಲ್ಲಿ ಉಪ್ಪಿನಲ್ಲಿ ಅಕಸ್ಮಾತ್ ನೀರಿನ ಅಂಶ ಇದ್ದರೆ ಅದು ಹಿಂಗೋದ್ರೆ ಉಪ್ಪಿನಕಾಯಿ ಹಾಳಾಗಲ್ಲ. ಹಾಗಾಗಿ ನೀವು ಸ್ವಲ್ಪ ಬೆಚ್ಚಗೆ ಹುರ್ಕೊಂಡು ಬಳಸಿ. ಇಲ್ಲಿ 1 ಟೀ ಸ್ಪೂನಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಅರಿಶಿನ ಅರ್ಧ ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದರಲ್ಲಿ 1/4 ಟೀ ಸ್ಪೂನಷ್ಟು ಅರಿಶಿನ ಬಳಸ್ತಾ ಇರೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಅರಿಶಿನ ಎಲ್ಲ ತುರಿಗೆ ಸೇರ್ಕೋಬೇಕು. ಆ ಥರ ಎಲ್ಲಕ್ಕೂ ಹತ್ತೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರೋದು. ಮಾವಿನಕಾಯಿ ತುರಿ ಉಪ್ಪಲ್ಲಿ ಒಂದು 10 ನಿಮಿಷ ನೆನೆಯೋಕೆ ಬಿಡೋಣ. ಅಷ್ಟರಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಈಗ ಉಪ್ಪಿನಕಾಯಿಗೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಅರ್ಧ ಕಪ್ನಷ್ಟು ಸಾಸಿವೆ ಎಣ್ಣೆ ತೊಗೊಂಡಿರೋದು. ನಿಮಗೆ ಸಾಸಿವೆ ಎಣ್ಣೆ ಬೇಡಾದರೆ ನೀವು ಶೇಂಗಾ ಎಣ್ಣೆಯಲ್ಲೂ ಮಾಡ್ಕೋಬೋದು. ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾಯಲಿ. ಎಣ್ಣೆ ಚೆನ್ನಾಗಿ ಕಾಯ್ದಿದೆ. ಒಂದು 1/4 ಟೀ ಸ್ಪೂನಷ್ಟು ಮೆಂತ್ಯ ಹಾಕ್ಕೊಳ್ಳೋಣ. 7ರಿಂದ 8 ಎಸಳು ಬೆಳ್ಳುಳ್ಳಿನ ಜಜ್ಕೊಂಡಿರೋದು ಬೆಳ್ಳುಳ್ಳಿ ಸೇರಿಸ್ಕೊಳ್ಳೋಣ. ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಎಣ್ಣೆ ಚೆನ್ನಾಗಿ ಕಾಯ್ದಿದೆ. ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಕೆಂಪಗೆ ಫ್ರೈ ಆಗಿದೆ. ಸ್ವಲ್ಪ ತಣ್ಣಗಾದ ಮೇಲೆ ಇಂಗು ಸೇರಿಸ್ಕೊಳ್ಳೋಣ, ಇಲ್ಲಾಂದರೆ ಇಂಗು ಸೀದೋಗ್ಬಿಡುತ್ತೆ. ಅರ್ಧ ಟೀ ಸ್ಪೂನಷ್ಟು ಇಂಗು ಸೇರಿಸ್ಕೊಳ್ಳೋಣ. ನಾನು ಇದನ್ನೇ ಮನೆಯಲ್ಲೇ ಮಾಡ್ಕೊಂಡಿರೋದು. ನಿಮ್ಗೆ ರೆಡಿಮೇಡು ಸಿಗುತ್ತೆ, ಮನೆಯಲ್ಲಿ ಸುಲಭವಾಗಿ ಮಾಡ್ಕೋಬೋದು. ನೀವು ಸಾಸಿವೆನ, ಮಾಮೂಲಿ ಸಾಸಿವೆನ ಸ್ವಲ್ಪ ಬಿಸಿ ಮಾಡಿಕೊಂಡು ನೀವು ಲೋಟದ ಹಿಂಭಾಗದಿಂದನೂ ಉಜ್ಜಿಬಿಟ್ರೆ ಸಿಪ್ಪೆ ಎಲ್ಲ ಬಿಚ್ಕೊಳ್ಳುತ್ತೆ. ಈ ಹಳದಿ ಸಾಸಿವೆ ನಿಮಗೆ ಬೇಳೆ ಸಿಗುತ್ತೆ. ನಾನು ಇದನ್ನು ಬಳಸ್ತಾ ಇದ್ದೀನಿ. ಒಂದು 1/4 ಕಪ್ನಷ್ಟು.
ಸ್ವಲ್ಪ ಎಣ್ಣೆ ಬೆಚ್ಚಗೆ ಇರುವಾಗಲೇ ಆ ಸಾಸಿವೆನ ಹಾಕ್ಕೊಳ್ಳೋಣ. ಈಗ 2 ಟೇಬಲ್ ಸ್ಪೂನಷ್ಟು ಖಾರ. ನಾನಿಲ್ಲಿ ಬ್ಯಾಡಗಿ ಖಾರ ಬಳಸ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಿತು ಅಂದರೆ ಖಾರ ಎಲ್ಲ ಸೀದೋಗ್ಬಿಡುತ್ತೆ. ಅರ್ಶಿಣ ಪುಡಿ. ಈಗ ಉಪ್ಪು ಸೇರಿಸ್ಕೊಳ್ಳೋಣ, ಉಳಿದಿರೋ ಉಪ್ಪು. ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಬೆಲ್ಲ ಬಳಸ್ತಾ ಇದ್ದೀನಿ. ನಿಮಗೆ ಬೆಲ್ಲ ಬೇಡಾದರೆ ಹಾಗೆ ಮಾಡ್ಕೋಬೋದು, ಹುಳಿ ಹುಳಿಯಾಗಿರಲಿ ಅಂದರೆ. ಹುಳಿ ಸಿಹಿ ಬೇಕು ಅಂದರೆ ಒಂದು ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ಳಿ. ಕಲಸಿಟ್ಕೊಂಡಿರೋ ಮಾವಿನ ತುರಿ ಸೇರಿಸ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳೋಣ. ಗ್ಯಾಸ್ ಆನ್ ಮಾಡ್ಕೊಂಡಿರೋದು, ಲೋ ಫ್ಲೇಮ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀವು ಈ ಥರ ಹುರ್ಕೊಂಡ್ರೆ ನೀವು ವರ್ಷ ಪೂರ್ತಿ ಉಪ್ಪಿನಕಾಯಿ ಹಾಳೇ ಆಗಲ್ಲ, ಚೆನ್ನಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಲೋ ಫ್ಲೇಮಲ್ಲಿ 1ರಿಂದ 2 ನಿಮಿಷ ಬೇಯಿಸ್ಕೊಳ್ಳೋಣ. 2ರಿಂದ 3 ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡಿರೋದು ಉಪ್ಪಿನಕಾಯಿ ರೆಡಿ ಇದೆ. ಇದಕ್ಕೊಂದು ಒಣಮೆಣಸಿನ್ಕಾಯಿ ಒಗ್ಗರಣೆ ಹಾಕ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಇದಕ್ಕೆ ಒಗ್ಗರಣೆ ಸೇರಿಸ್ಕೊಳ್ಳೋಣ. ಇದನ್ನು ನೀವು ಉಪ್ಪಿನಕಾಯಿ ಥರನೂ ಬಳಸ್ಕೋಬೋದು, ಚಟ್ನಿ ಥರನೂ ಬಳಸ್ಕೋಬೋದು. ನೀವು ಅನ್ನಕ್ಕೆ ಕಲಿಸ್ಕೊಂಡು ನೀವು ಚಿತ್ರಾನ್ನ ಥರನೂ ಮಾಡ್ಕೋಬೋದು. ಇದನ್ನು ಮೊಸರನ್ನ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ನೀವು ಇದು ವರ್ಷ ಪೂರ್ತಿ ಹಾಳಾಗಲ್ಲ, ತುಂಬ ಚೆನ್ನಾಗಿರುತ್ತೆ ಎಣ್ಣೆ ಹಾಕಿ ಬೇಯಿಸಿರೋದ್ರಿಂದ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.